ಅದು ಯಾವ ರೀತಿ ಅಡಿಕ್ಷನ್ ಆಗ್ತಾ ಹೋಯ್ತು ಹೋಯ್ತು ಅಂದರೆ ನನಗೆ
ನಮಸ್ತೆ.
ಹಾಂ.
ಗುರುವಾರ.
ಯಾಕೆ ಮೊಬೈಲ್ ತೋರಿಸಿದ್ರೆ ಮಕ್ಕಳಿಗೆ ಏನು ಲ್ಯಾಂಗ್ವೇಜ್ ಕಡಿಮೆ ಆಗುತ್ತೆ ಅಂತಂದ್ರೆ, ತುಂಬಾ ಬಿಹೇವಿಯರ್, ಸುಮ್ಮನೆ ಅಳೋದು, ಆಮೇಲೆ ತುಂಬಾ ರಚ್ಚೆ ಹಿಡಿಯೋದು, ಅಡಿಕ್ಷನ್ ಆಗಿ ಸಾಕಷ್ಟು ಬಿಹೇವಿಯರಲ್ ಪ್ರಾಬ್ಲಮ್ಸ್ ನಾನು ಫೇಸ್ ಮಾಡ್ಬಿಟ್ಟಿದ್ದೀನಿ. ಅದಿತಿಗೆ ಯಾವ ರೀತಿ ಎಂಗೇಜ್ ಮಾಡ್ಬಿಟ್ಟಿದ್ದೀನಿ ಅಂತಂದ್ರೆ, ಏನೇನೋ ಟಾಯ್ಸ್ಗಳನ್ನ ಈಗಲೂ ಕೇಳ್ತಾರೆ, ಕೇಳಲ್ಲ ಅಂತ ನಾನು ಹೇಳಲ್ಲ. ಮೊಬೈಲ್ ತೋರಿಸಿದ್ರೆ ಯಾಕೆ ಬಿಹೇವಿಯರ್ ಇಶ್ಯೂಸ್ ಆಗುತ್ತೆ ಅಂತಂದ್ರೆ, ನೀವು ಡಿವೈಡ್ ಮಾಡಿಬಿಟ್ಟು 20 minutes, 20 minutes, 20 minutes ಅಂತ ಕೊಡ್ಬೋದು. ಅವಾಗ ಮಾತ್ರ ಕೊಡ್ತೀನಿ ಹೊರತು ಈ ರೈಮ್ಸ್ನೆಲ್ಲ ಕಂಪ್ಲೀಟ್ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ಆ್ಯಂಡ್ ನಿಮಗೆ ಮೊಬೈಲ್ ಕೊಡಲೇಬೇಕು ಅನ್ನುವಂಥ ಒಂದು ಸಿಚುಯೇಷನ್ ನಿಮ್ಗಿದ್ರೆ ಎಷ್ಟು ಹೊತ್ತು ಕೊಡ್ಬೋದು? ಕೊಟ್ಟಾಗ ನೀವು ಊಟ ಮಾಡಿಸುವಾಗ ಮೊಬೈಲ್ ತೋರಿಸಿದ್ರೆ ಏನು ಪ್ರಾಬ್ಲಮ್? ಕೊಡಲೇಬೇಕು ಅನ್ನೋ ಇದು ಕೊಡ್ತಿಲ್ಲ. ನಾನು ಯಾಕೆ ಅದಿತಿಗೆ ಕೊಟ್ಟಿದ್ದು ಅಂತಂದ್ರೆ, ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈವ್ನಿಂಗ್ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಏನು ಕಾನ್ಸೆಪ್ಟ್ ಬಗ್ಗೆ ಅಥವಾ ಏನದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಇವತ್ತು ಅಂತಂದರೆ, ಅದಿತಿಗೆ ಕಂಪ್ಲೀಟ್ ಸ್ಕ್ರೀನ್ನ ನಾನು ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. It's been already one month. ನಾನು ತುಂಬ ಚೇಂಜಸ್ ನೋಡಿದ್ದೀನಿ. ಅದಿತಿಗೆ ನಾನು ಏನು ಮೊಬೈಲ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಲೇಟಾಗೇ ಮಾಡಿದ್ದು. ಅಡಿಕ್ಷನ್ ಅಂತ ಏನೂ ಆಗಿರಲ್ಲ. ಹೇಗೆ ಸ್ಟಾರ್ಟ್ ಆಯಿತು ಅದಿತಿಯ ಒಂದು ಮೊಬೈಲ್ ಜರ್ನಿ ಆ್ಯಂಡ್ ಈಗ Aditi complete screen free time. Addiction ಆಗಿ ಸಾಕಷ್ಟು ಬಿಹೇವಿಯರಲ್ ಪ್ರಾಬ್ಲಮ್ಸ್ನು ನಾನು ಫೇಸ್ ಮಾಡಿಬಿಟ್ಟಿದ್ದೀನಿ. ಅದನ್ನೆಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಮಕ್ಕಳಿಗೆ ಊಟ ಮಾಡುವಾಗ, ಊಟ ಕೊಟ್ಟಾಗ, ನೀವು ಊಟ ಮಾಡಿಸುವಾಗ ಮೊಬೈಲ್ ತೋರಿಸಿದ್ರೆ ಏನು ಪ್ರಾಬ್ಲಮ್ ಅಂತ ಒಂದು ಕಾಮೆಂಟಲ್ಲಿ ಕೇಳಿದ್ರಿ, ಏನಾಗುತ್ತೆ ಅಂತ, ಅದ್ರ ಬಗ್ಗೆ ಮಾತಾಡಿ ಅಂತ. ಅದ್ರ ಬಗ್ಗೆನೂ ಹೇಳ್ತೀನಿ. ಆ್ಯಂಡ್ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಮಕ್ಕಳಿಗೆ ಮೊಬೈಲ್ನ ಜಾಸ್ತಿ ಕೊಡೋದ್ರಿಂದ, ಆ್ಯಂಡ್ ನಿಮಗೆ ಮೊಬೈಲ್ ಕೊಡಲೇಬೇಕು ಅನ್ನುವಂಥ ಒಂದು ಸಿಚುಯೇಷನ್ ನಿಮಗಿದ್ರೆ ಎಷ್ಟು ಹೊತ್ತು ಕೊಡ್ಬೋದು, ಎಷ್ಟು ವರ್ಷದ ಮಕ್ಳಿಗೆ ಕೊಡಬೇಕು, ಎಷ್ಟು ವರ್ಷದ ಮಕ್ಕಳಿಗೆ ಎಷ್ಟೊತ್ತು ಕೊಡಬೇಕು, ಅದನ್ನೆಲ್ಲನೂ ನಾನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. So let's start the video. Aditi, ನೀವು ಹಾಯ್ ಹೇಳಿಲ್ಲ. ಕಮ್, ಬನ್ನಿ ಹೇಳಿ.
ಬನ್ನಿ ಬೇಗ, get up. ಬನ್ನಿ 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 ಬನ್ನಿ, get up.
ಹೇಳಿ ಹಾಯ್. ಅಯ್ಯೋ, ಇದೆಂತ so cute, this is so cute. ನಮಸ್ತೆ.
ನಮಸ್ತೆ.
ಹಾಂ.
ಗುರುವಾರ. ಸಂಡೇ. ನಾಳೆ Saturday. Sunday.
<laughs> This is so cute, Babbi. Yes, so ಅದಿತಿಗೆ ನಾನು ಸ್ಕ್ರೀನ್ ಟೈಮ್ನ ತುಂಬ ಏನು ಕೊಡಲೇಬೇಕು ಅನ್ನೋ ಇದು ಕೊಡ್ತಾಯಿಲ್ಲ. ನಾನು ಯಾಕೆ ಅದಿತಿಗೆ ಕೊಟ್ಟಿದ್ದು ಅಂತಂದರೆ, ನನಗೆ ಒಂದೊಂದ್ಸಲ ಅನ್ಸುತ್ತೆ ನಾನೇ ತಪ್ಪು ಮಾಡಿ ಟ್ಯಾಂಟ್ರಮ್ನ ತರಿಸ್ತೆ ಅಂತ. ಬಟ್ 18 ಮಂತ್ಸ್, 20 ಮಂತ್ಸ್ ಹಾಗೆ ನಾನು ಶುರು ಮಾಡಿದ್ದು. ಯಾಕೆ ನಾನು ಅದಿತಿಗೆ ಸ್ಕ್ರೀನ್ ಟೈಮ್ ಕೊಟ್ಟೆ ಅಂತಂದರೆ, ಬೇರೆಯವರು ಅದಿತಿನ ತುಂಬ ಅಟ್ರ್ಯಾಕ್ಟ್ ಮಾಡ್ತಿದ್ರು, ಓಕೆನಾ?
ಎಲ್ಲರ ಅಮ್ಮನ ಮನೆ, ಅಕ್ಕನ ಮನೆಗೆ ಹೋದಾಗ, ಅಂದರೆ ಡೆಲಿಬ್ರೇಟ್ಲಿ ಅಲ್ಲ. So she used to get attracted towards that screen. ನಾನು ಕೊಡ್ತಾ ಇರಲಿಲ್ಲ, ಕೃವಿ ಕೊಡ್ತಾ ಇರಲಿಲ್ಲ. ಸೊ ಅಟ್ರಾಕ್ಟ್ ಆಗ್ತಿದ್ರಾ, ಸೊ ಅವಾಗ ನೋಡ್ತಿದ್ದೆ, ಓಕೆ, ಅದಿತಿಗೆ ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಕೊಡೋಣ ಅಂತ ಅಂದ್ಬಿಟ್ಟು ಹಾಗೆ ಸ್ಟಾರ್ಟ್ ಮಾಡಿದ್ದು. ಏನು ತೋರ್ಸೋಣ, ಬೇರೆ ತುಂಬ ಫಾಸ್ಟ್ ಪೇಸ್ ಬರೋದನ್ನ ತೋರಿಸ್ಬಾರ್ದು. ಅದಿತಿ ಆರಾಮಾಗಿ ಮಲ್ಕೊಳ್ತಿದ್ದಾರೆ. ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ. 1:30ರಿಂದ 5 ಗಂಟೆವರೆಗೂ, 5 ಗಂಟೆ ಅಲ್ಲ, 4:45ವರೆಗೂ ನಿದ್ದೆ ಮಾಡಿದ್ದಾರೆ. ಈಗ 5:15 ಆಗಿದೆ. ಮಲ್ಕೊಳ್ತೀರಾ ಇನ್ನು ಸ್ವಲ್ಪ ಹೊತ್ತು? Okay, you can sleep. Camera ಬರ್ತೀರಾ, ವಿಡಿಯೋದಲ್ಲಿ ಕಾಣಿಸ್ಕೊಳ್ತೀರಾ ಅಂದರೆ you can come. Okay, yes. So ಏನು ತೋರಿಸೋದು, ಫಾಸ್ಟ್ ಪೇಸ್ ತೋರ್ಸೋದು ಬೇಡ, ಕೋಕೋ ಮೆಲನ್ನು ಅದೆಲ್ಲ ಬರುತ್ತಲ್ಲ, ತೋರ್ಸೋದು ಬೇಡ ಅಂತ ಅಂದ್ಬಿಟ್ಟು ಪುಣ್ಯಕೋಟಿ ತೋರಿಸಿದ್ದೆ. ಸೊ ಅದು 16 ನಿಮಿಷದವರೆಗೂ ಆಗ್ತಿತ್ತು. ತುಂಬ ಚೆನ್ನಾಗಿ ನೋಡ್ತಿದ್ರು ಅವರು, ಹಾಡು ಹೇಳ್ತಿದ್ರು. ಸೊ ಹೀಗೆ ಹೋಗ್ತಾ ಹೋಯ್ತು. ಅದಾದಮೇಲೆ ಮಕ್ಕಳಿಗೆ ಪುಣ್ಯಕೋಟಿ ನೋಡ್ತಾ ಇದ್ರು ಅವರು. ಹಾಗೆ ಹಾಗೆ ಅವರೇ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಕಲ್ತರು. ಹಿಂಗೆ ಸ್ವೈಪ್ ಅಪ್ ಮಾಡಿದ ತಕ್ಷಣ ನಮ್ಗೊಂದು ಸ್ವಲ್ಪ ರೆಕಮೆಂಡೇಶನ್ಸ್ ಬರುತ್ತಲ್ಲ, ಆ ರೆಕಮೆಂಡೇಶನ್ಸಲ್ಲಿ ಇನ್ಫೋ ಬೆಲ್ಸ್ದು ತುಂಬ ಕನ್ನಡ ರೈಮ್ಸ್ಗಳಿದೆಯಲ್ಲ, ಸೊ ಅದನ್ನೆಲ್ಲ ನೋಡೋದಕ್ಕೆ ಶುರು ಮಾಡಿದ್ರು. ತುಂಬ ರೈಮ್ಸ್ ಸಹ ಅದರಲ್ಲಿ ಕಲಿತ್ರು ಅದಿತಿ. ಸೊ ಏನದು ಚಿನ್ನಿ?
ಬಟ್ಟೆ.
ಬಟ್ಟೆ ಏನ್ ಮಾಡ್ತಾ ಇದ್ದೀರಾ ನೀವು?
ಬಟ್ಟೆ ಸೆಸ್ತಾ ಇದೀನಿ.
ಏ, ಇದಂತೂ ಒಳ್ಳೆ ಏನೇನೋ ಎಕ್ಸ್ಪ್ಲೋರ್ ಮಾಡ್ತಾರೆ ಇವರು. ಶುಭ, ತಗೊಳ್ಳಿ, ಅಲ್ಲಿ ಪಪೆಟ್ಸ್ ಇಟ್ಕೊಂಡು ಆಟಾಡಿ, ಎಲ್ಲ ಓಪನ್ ಮಾಡಿ. ಎಸ್, ಅದಿತಿಗೆ ಯಾವ ರೀತಿ ಎಂಗೇಜ್ ಮಾಡ್ಬಿಟ್ಟಿದ್ದೀನಿ ಅಂತಂದ್ರೆ, ಏನೇನೋ ಟಾಯ್ಸ್ಗಳನ್ನ ಈಗ ಹೊಸ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ಬಿಟ್ಟಿದ್ದೀನಿ. ಇದು ಪಪ್ಪೆಟ್ಸು. ತುಂಬ ಜನ ಕೇಳ್ತಿದ್ದೀರಾ ಅದಿತಿಗೆ ಯಾವ ಟಾಯ್ಸ್ನ ಕೊಡ್ತಿದ್ದೀರಾ ಅಂತ, ಯೂಸ್ ಮಾಡ್ತೀರಾ ಅಂತ. ಇದು ಪಪ್ಪೆಟ್ಸು, ಫಿಂಗರ್ ಪಪ್ಪೆಟ್ಟು. ಇದರಲ್ಲಿ ಸ್ಟೋರಿ ಹೇಳ್ತೀವಿ ನಾನು ಅದಿತಿ. ಅದಾದಮೇಲೆ ಏನೇನೋ ಆಟ ಆಡ್ತಾರೆ ಅವರೇನೆ, ಫಾರ್ಮ್ ಅನಿಮಲ್ಸ್ ಅಂತೆ, ಕಾಡು, ಏನೇನೋ ಆಟ ಆಡ್ತಿರ್ತಾರೆ. ತುಂಬ ಚೆನ್ನಾಗಿ ಎಂಗೇಜ್ ಆಗ್ತಾರೆ. Okay, I come back to the Aditi, please don't disturb, yeah. Okay, so ಏನು ಹೇಳ್ತಿದ್ದೆ? ಹಾಂ, ಅದು ರೈಮ್ಸ್ ಎಲ್ಲ ಚೆನ್ನಾಗಿ ರೈಮ್ಸ್ ಸಹ ಕಲಿತರು. ಅದು ಹೋಗ್ತಾ ಹೋಗ್ತಾ ಹೇಗಾಯಿತು ಅಂತಂದರೆ, ಒಂದು ಸರ್ಟೈನ್ ಪಾಯಿಂಟ್ ಆಫ್ ಟೈಮ್ಗೆ ಹೇಗೆ ಬಂತು ಅಂತಂದರೆ, ತುಂಬ ಹಠ, ಮೊಬೈಲ್ ಕೊಟ್ಟಿಲ್ಲ ಅಂತಂದರೆ ಹಠ. ಅದು ಯಾವ ರೀತಿ ಅಡಿಕ್ಷನ್ ಆಗ್ತಾ ಹೋಯ್ತು ಹೋಯ್ತು ಅಂದರೆ, ನನ್ನ ಕೈಯಲ್ಲಿ ಫೋನ್ ನೋಡಲಿ ಅಥವಾ ಎಲ್ಲೇ ಫೋನ್ ನೋಡಿದ್ರು, ಮಮ್ಮ 5 ಮಿನಿಟ್ಸ್ ರೈಮ್ಸ್ ನೋಡ್ತೀನಿ, 5 minutes Wheels on the Bus Go ನೋಡ್ತೀನಿ, ಅಥವಾ ಬೇರೆ ರೈಮ್ಸ್ ಹೆಸರುಗಳನ್ನ ಹೇಳ್ತಾಯಿದ್ರು. ಸೊ ಅವಾಗಲೂ ನಾನು ಓಕೆ 5 ಮಿನಿಟ್ಸ್ ಅಲ್ವಾ, 5 ಮಿನಿಟ್, ಬಟ್ 5 ಮಿನಿಟ್ಸ್ ಹೋಗಿ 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 20 ಮಿನಿಟ್ಸ್ ಆಗ್ತಿತ್ತು, 25 ಮಿನಿಟ್ಸ್, ಒಂದು ಇದೊಂದು ಲಾಸ್ಟ್, ಇದೊಂದು ಲಾಸ್ಟ್, ಈ ರೀತಿ ನೋಡೋದಕ್ಕೆ ಶುರು ಮಾಡ್ತಿದ್ರು. ಒನ್ ಫೈನ್ ಡೇ ಯಾವ ರೀತಿ ಬಂತು ಅಂತಂದರೆ, ತುಂಬ ಬಿಹೇವಿಯರ್, ಸುಮ್ಮನೆ ಅಳೋದು, ಆಮೇಲೆ ತುಂಬ ರಚ್ಚೆ ಹಿಡಿಯೋದು, ಆ ರೀತಿ ಸ್ಟಾರ್ಟ್ ಆಯಿತಾ. ಓ, ನನಗೆ ಗೊತ್ತಾಯಿತು ಇದು ಡೆಫಿನೆಟ್ಲಿ ಮೊಬೈಲಿಂದಾನೆ, ಮೊಬೈಲ್ ಡ್ಯೂರೇಷನ್ ತುಂಬ ಜಾಸ್ತಿ ಆಗಿದೆ ಅಂತ ನಂಗೆ ಕಂಪ್ಲೀಟಾಗಿ ಅರ್ಥ ಆಯಿತು. ಯಾಕೆ ಮಕ್ಕಳು ಈ ರೀತಿ ಮೊಬೈಲ್ಗೆ ಅವರು ತುಂಬ, ಏನಂತ ಹೇಳೋದು, ಮೊಬೈಲ್ ತೋರಿಸಿದ್ರೆ ಯಾಕೆ ಬಿಹೇವಿಯರ್ ಇಶ್ಯೂಸ್ ಆಗುತ್ತೆ ಅಂತಂದರೆ, ಮಕ್ಕಳಿಗೆ ಹೇಗೆ ತಮ್ಮನ್ನ ತಮ್ಮ ಈಗ ಮಗುಗೆ ಬೋರ್ ಆಗ್ತಿರುತ್ತೆ, ಅವ್ರಿಗೆ ಬೋರ್ ಆಗೋದನ್ನ ಅವ್ರಿಗೆ ಅದು ರಿಲೇ ಮಾಡ್ಕೊಳ್ಳೋದಕ್ಕೆ ಅಂತಂದರೆ ಅವ್ರಿಗೆ ಏನಂತ ಹೇಳೋದು, ಈಗ ನನಗೇನೋ ಒಂದು ಬೋರ್ ಆಗ್ತಿದೆ ಆಯಿತಾ, ನಾನು ಮೊಬೈಲ್ ಮೇಲೆ ಕಂಪ್ಲೀಟ್ ಡಿಪೆಂಡ್ ಆಗಿಬಿಟ್ಟಿರ್ತೀನಿ. ನನಗೆ ಸೆಲ್ಫ್ ಹೇಗೆ ನಾನು ಟೈಮ್ ಮ್ಯಾನೇಜ್ ಮಾಡೋದು ಅದೆಲ್ಲ ಗೊತ್ತಾಗಲ್ಲ. ಸೊ ಮಕ್ಕಳು ತುಂಬ ಅಡಿಕ್ಟ್ ಆಗಿಬಿಡ್ತಾರೆ. ಮೊಬೈಲ್ ಇಲ್ಲ ಅಂತಂದರೆ ಕಂಪ್ಲೀಟ್ ತುಂಬ ಹಠ ಮಾಡೋದು, ತುಂಬ ಅಳೋದು, ಟ್ಯಾಂಟ್ರಮ್ಸ್ ತೋರಿಸೋದು, ವಿತೌಟ್ ರೀಸನ್ ಅಳೋದು. ಈಗಂತೂ ಆಲ್ರೆಡಿ ಒಂದ್ ತಿಂಗಳು ಹತ್ತತ್ರ, ಆಲ್ಮೋಸ್ಟ್ ಒಂದ್ ತಿಂಗಳು ಆಯಿತು ಅನ್ಸುತ್ತೆ. ಅದಿತಿಗೆ ಮೊಬೈಲ್ ಅಂತೂ ನಾನು ತೋರಿಸೋದಿಲ್ಲ. ಜಸ್ಟ್ ಜೈ ಹನುಮಾನ್ ಚಾಲೀಸ, ಅಂದರೆ ಜೈ ಹನುಮಾನ ಜ್ಞಾನಗುಣ ಸಾಗರ ಏನಿದೆ ಅದು, ಮತ್ತೆ ಶ್ರೀ ಜಯ ಜನಾರ್ದನ ಹಾಡನ್ನ ಕೇಳಿಸ್ಕೊಳ್ತಾರೆ. ಒಂದೊಂದ್ಸಲ ಮಮ್ಮ ನೋಡ್ಲಾ ಅಂತ ಕೇಳ್ತಾರೆ ಪಾಪ, ಅವಾಗ ಮಾತ್ರ ಕೊಡ್ತೀನಿ ಹೊರ್ತು ಈ ರೈಮ್ಸ್ನೆಲ್ಲ ಕಂಪ್ಲೀಟ್ ಸ್ಟಾಪ್ ಮಾಡ್ತಿದ್ದೀನಿ. ರೈಮ್ಸ್ ಮಮ್ಮ ರೈಮ್ಸ್ ನೋಡ್ಲಾ ಈಗಲೂ ಕೇಳ್ತಾರೆ, ಕೇಳಲ್ಲ ಅಂತ ನಾನು ಹೇಳಲ್ಲ, ಕೇಳ್ತಾರೆ. ಅವಾಗ ನಾನೇ ಹಾಡ್ತೀನಿ. So she'll be very happy, she will also sing with me. So ಆ ರೀತಿ. ಸೊ ಬಿಹೇವಿಯರ್ ಪ್ರಾಬ್ಲಮ್ ಸ್ಟಾರ್ಟ್ ಆದಾಗ ನಾನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದೆ. ತುಂಬ ಅಳ್ತಾಯಿದ್ರು, ಹಠ ಮಾಡ್ತಾಯಿದ್ರು. ನಿಮ್ಮ ಮನೆಯಲ್ಲೂ ನಿಮ್ಮ ಮಕ್ಕಳು ತುಂಬ ಹಠ ಮಾಡ್ತಿದ್ದಾರೆ ಅಂತಂದರೆ main reason will be mobile. So ನೀವು ಸ್ಕ್ರೀನ್ಗೆ ಮಕ್ಕಳನ್ನ ಅಡಿಕ್ಷನ್ ಮಾಡಿದ್ದೀರಾ ಅಥವಾ ತೋರಿಸಿದ್ದೀರಾ ಅಂತಂದರೆ ತುಂಬ ಮಕ್ಕಳು ಅದಕ್ಕೆ ಅಡಿಕ್ಷನ್ ಆಗಿಬಿಡ್ತಾರೆ. ನೆಕ್ಸ್ಟ್ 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 ಏನು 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 ನೆಕ್ಸ್ಟ್ ನೋಡಬೇಕು ನೋಡಬೇಕು. ಸೊ ಟೈಮ್ ಅಂತೂ ಮಕ್ಕಳು ಮ್ಯಾನೇಜ್ ಮಾಡಲ್ಲ, ಅದರಲ್ಲಿ ನೀವು ಮಾಡೋಕ್ಕಾಗಲ್ಲ. ಯಾಕಂತಂದರೆ ಮಗು ಕೊಡೋದಿಲ್ಲ, ಈಸ್ಕೊಳಕ್ಕೆ ಹೋದಾಗ ಮಗು ಅಳತೆ, ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಪ್ಲೀಸ್ ಅವಾಯ್ಡ್ ಮಾಡಿ. ಊಟದ ಟೈಮಲ್ಲಿ ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಮಕ್ಕಳಿಗೆ ಒಬೆಸಿಟಿ ಆಗೋ ಚಾನ್ಸಸ್ ಇರುತ್ತೆ. ಮಗು ಏನು ತಿಂತಿದೆ, ಏನು ಅಗಿಬೇಕು, ಎಷ್ಟು ನುಂಗಬೇಕು, ಎಷ್ಟು ತಿನ್ನಬೇಕು, ಅದೆಲ್ಲ ಏನೂ ಗೊತ್ತಾಗೋದಿಲ್ಲ. ನಿಮ್ಮ ಖುಷಿ ಏನು, ಮಗು ಮೊಬೈಲ್ ತೋರಿಸಿದ್ರೆ ಮಗು ಊಟ ಮಾಡುತ್ತೆ, ಏನೋ ನ್ಯೂಟ್ರಿಷನ್ ಹೋಗುತ್ತೆ ಅಂತ. ನೀವೇನೂ ತಿನ್ನಿಸ್ತಿಲ್ಲ ಅಂತಾನೆ ಅನ್ಕೊಳ್ಳಿ, ನೀವೊಂದು ಫುಲ್ ಕಂಪ್ಲೀಟ್ ನ್ಯೂಟ್ರಿಷನಲ್ ಬೌಲ್ ಅಷ್ಟು ಊಟ ನೀವು ಮಗುಗೆ ಮೊಬೈಲ್ ಜೊತೆ ಕೊಟ್ಟರೆ ನೀವು ಮಗುಗೆ ಏನೂ ಆಹಾರ ಕೊಡ್ತಿಲ್ಲ. ಯಾಕಂತಂದರೆ ಮಗು ಏನು ತಿಂತಿದೆ ಅನ್ನೋದನ್ನು ನೋಡಬೇಕು, ಟಚ್ ಮಾಡಬೇಕು, ಫೀಲ್ ಮಾಡಬೇಕು, ಅದ್ರ ಬಗ್ಗೆ ನೀವು ಹೇಳಬೇಕು ಇದನ್ನು ನೀವು ತಿಂತಿದ್ದೀರಾ ಅಂತ. ಆವಾಗಲೇ ಮೈಗೆ ಹತ್ತೋದು, ಅದು ಬಾಡಿಗೂ ಸಹ ಹೋಗೋದು. ಮೊಬೈಲ್ನ ತೋರಿಸಿದ್ರೆ ಮಗುಗೆ ಏನೂ ಆಗೋದಿಲ್ಲ, ಒಬೆಸಿಟಿ ಆಗುತ್ತೆ. ಆ್ಯಂಡ್ ಸಾಕಷ್ಟು ಜನ ಕೇಳ್ತಿರ್ತೀರಲ್ಲ, ಸ್ಪೀಚ್ ಡಿಲೇ ಆಗಿದೆ ನಮ್ಮ ಮಗುಗೆ 2 ವರ್ಷ, 2.5 ವರ್ಷ, 3 ವರ್ಷ, 3.5 ವರ್ಷ, 4 ವರ್ಷ ಆದರೂ ಮಕ್ಕಳು ಸರಿಯಾಗಿ ಮಾತಾಡ್ತಿಲ್ಲ, ವೊಕ್ಯಾಬ್ಯುಲರಿ ಇಲ್ಲ ಅಂತಂದರೆ ಕಾರಣ ಮೊಬೈಲ್. ಯಾಕೆ ಮೊಬೈಲ್ ತೋರಿಸಿದ್ರೆ ಮಕ್ಕಳಿಗೆ ಏನು ಲ್ಯಾಂಗ್ವೇಜ್ ಕಡಿಮೆ ಆಗುತ್ತೆ ಅಂತಂದರೆ, mobile is nothing but one way communication. Just ಮೊಬೈಲಲ್ಲಿ ಸ್ಕ್ರೀನಲ್ಲಿ ರೈಮ್ಸ್ ಓಡ್ತಾ ಇರುತ್ತೆ, ಏನೇನೋ ಓಡ್ತಾ ಇರುತ್ತೆ. ಸೊ ಆ ಓಡ್ತಾ ಇದ್ದಾಗ ಮಗುಗೆ ಜಸ್ಟ್ ಒನ್ ವೇ ಕಮ್ಯುನಿಕೇಷನ್, ಮಗುಗೆ ಜಸ್ಟ್ ರಿಸೀವ್ ಮಾಡ್ಕೊಳ್ತಾ ಇರುತ್ತೆ, ಮಗು ಎಕ್ಸ್ಪ್ರೆಸ್ ಮಾಡಿ ಹೇಳ್ಕೊಳ್ಳಲ್ಲ ಅಲ್ವಾ? ಸೊ ಅದೇನೇ ರೀಸನ್ ಆಗಿರುತ್ತೆ. ಸೊ ದಯವಿಟ್ಟು ಮಕ್ಕಳಿಗೆ ಮೊಬೈಲ್ ಕೊಡಲೇಬೇಡಿ, ಮೊಬೈಲಿಂದ ಏನೂ ಇಲ್ಲ. ನಿಮ್ಮ ಸಿಚುಯೇಷನ್ ತುಂಬ ಮೊಬೈಲ್ ಕೊಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ ಅಂತಂದರೆ 2 ವರ್ಷ ಆದಮೇಲೆ ನೀವು ಇಂಟ್ರೊಡ್ಯೂಸ್ ಮಾಡ್ಬೋದು. ಓನ್ಲಿ ಫಾರ್ 20 ಮಿನಿಟ್ಸ್, ಒಂದು ದಿನಕ್ಕೆ 20 ಮಿನಿಟ್ಸ್ 2 ವರ್ಷ ಆದಮೇಲೆ ಸ್ಟಾರ್ಟ್ ಮಾಡ್ಬೋದು. 6 ವರ್ಷದ ಮಕ್ಳುಗಳಿಗೆ ಒಂದು 1 ಅವರ್ ಅಷ್ಟು ಕೊಡ್ಬೋದು. ಅಂದರೆ ಬಟ್ ಸ್ವಿಚ್ ಮಾಡಿ, ಬೆಳಗ್ಗೆ 20 ಮಿನಿಟ್ಸ್, ಮಧ್ಯಾಹ್ನ 20 ಮಿನಿಟ್ಸ್ ಆ್ಯಂಡ್ ಸಂಜೆ 20 ಮಿನಿಟ್ಸ್, ಈ ರೀತಿ ನೀವು ಸ್ವಿಚ್ ಮಾಡಿಸ್ಬಿಟ್ಟು, ಅಂದರೆ ಟೈಮ್ನ ನೀವು ಡಿವೈಡ್ ಮಾಡಿಬಿಟ್ಟು 20 minutes, 20 minutes, 20 minutes ಅಂತ ಕೊಡ್ಬೋದು. ಆ್ಯಂಡ್ 6 ಇಯರ್ಸ್ ಆದಮೇಲೆ ನೀವು ನಿಮ್ಮ ಮಕ್ಕಳು ಯಾವ ಕಾಂಟೆಂಟ್ಸ್ನ ನೋಡ್ತಿದ್ದಾರೆ ಅದನ್ನು ಸ್ವಲ್ಪ ಮಾನಿಟರ್ ಮಾಡಿ, that is very important. ಅದಿತಿನ ನನಗಿವಾಗ ಆ್ಯಕ್ಚುಲಿ ಕಷ್ಟನೇ ಆಗ್ತಿಲ್ಲ. ನನಗೆ ಆ್ಯಕ್ಚುಲಿ ನಾನೇನು ಅಂದ್ಕೊಂಡೆ ಅಂತಂದರೆ, ಈಗ ಏನು ಅದಿತಿ ಅಂದರೆ ಈಗ ಎಕ್ಸಾಂಪಲ್ ಅದಿತಿ ಬೆಳೀತಿರುವಂತಹ ವಾತಾವರಣ ಯಾವ ರೀತಿ ಇದೆ ಅಂತಂದರೆ, ಬೇರೆ ಮಕ್ಳಿಗೆ ಜಂಕ್ ಕೊಡ್ತಾರೆ, ಮೊಬೈಲ್ ಕೊಡ್ತಾರೆ. So Aditi will be watching that. ಅವ್ರಿಗೂ ನನ್ನ ಮಮ್ಮ ನಾನು ನೋಡ್ತೀನಿ ಮಮ್ಮ, ಈ ರೀತಿ ಬಂದಾಗ I also feeling guilty, ಪಾಪ ಅಲ್ವಾ, 5 ನಿಮಿಷ 5 ನಿಮಿಷ ಆ ರೀತಿ ಶುರು ಮಾಡಿದ್ದು. ನನಗೆ ಒಂದೊಂದ್ಸಲ ಅನ್ಸುತ್ತೆ ನಾನೇ ತಪ್ಪು ಮಾಡಿ ಟ್ಯಾಂಟ್ರಮ್ನ ತರಿಸ್ತೆ ಅಂತ. ಬಟ್ ಇವಾಗ ನೋ ಟ್ಯಾಂಟ್ರಮ್ಸ್. ಯಾವಾಗಲೂ ಒಂದ್ಸಲ ಮಕ್ಕಳು ಟ್ಯಾಂಟ್ರಮ್ ಮಾಡೋದೇ ಇಲ್ಲ. ಅದಿತಿ ಯಾಕಪ್ಪ ಮಾಡ್ತಿದ್ದಾರೆ ಅಂತ ಇಲ್ಲ ಏನೊಂದ್ಸಲ. It's completely all right. 2 ವರ್ಷ ಆದಮೇಲೆ ಮಕ್ಕಳು ಟ್ಯಾಂಟ್ರಮ್ಸ್ನ ಮಾಡೇ ಮಾಡ್ತಾರೆ. ಅದು ನಂದೇ ತಪ್ಪು ಅಂತ ಅನ್ಸುತ್ತೆ. ನನಗೆ ಮಾಮ್ ಗಿಲ್ಟಿಯಿಂದ ನಾನು ಅದನ್ನು ಶುರು ಮಾಡಿದೆ. But I am successfully out of this guilty and Aditi behaviour ಪ್ರಾಬ್ಲಮ್ಸೂ out of ಆಗಿದೆ. ಅದನ್ನು ತುಂಬ ಚೆನ್ನಾಗಿ ಎಂಗೇಜ್ ಆಗ್ತಾರೆ. ಕ್ರಯಾನ್ ಬುಕ್ಸ್ ಅಂತೆ. See, she is doing this ಇವಾಗ. ಸೊ ಈ ರೀತಿ ಕ್ರಯಾನ್ ತೊಗೊಂಡು ಆರಾಮಾಗಿ ಮಾಡ್ತಿದ್ದಾರೆ. You can definitely see here. She <laughs> ಗೊಂಬೆ ಪಾಪು ಇದು. ಸೊ ತುಂಬ ಚೆನ್ನಾಗಿ ಎಂಗೇಜ್ ಆಗ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ಕೇಳೋದೇ ಇಲ್ಲ. ಯಾವಾಗಲೂ ಒಂದೊಂದ್ಸಲ ನೋಡ್ಲಾ ಅಂತ ಕೇಳ್ತಾರೆ. ಇಲ್ಲ ಅದಿತಿ, ನೋಡೋ ಹಾಗಿಲ್ಲ, it's not good ಅಂತ ಹೇಳಿದ್ರೆ she'll be okay. ಅದಕ್ಕೋಸ್ಕರನೇ ಈಗ ಅವ್ರಿಗೂ ಗೊತ್ತಾಗುತ್ತೆ ಅಲ್ವಾ, ಇವಾಗ she is also getting older. ನಾನು ಮಾತ್ರ ಯೂಸ್ ಮಾಡಬಾರ್ದು, ಮಮ್ಮ ಮಾತ್ರ ಯೂಸ್ ಮಾಡಬೇಕಾ ಅನ್ನೋ ಕಾರಣಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ, ಅದಿತಿ ಮಲ್ಕೊಳ್ತಾರೆ 1:30 2 ಗಂಟೆಗೆ ಮಲ್ಕೊಂಡ್ರೆ ಅವ್ರು ಎದ್ದೊಳೋದೇ 4:30 5 ಗಂಟೆ ಹಾಗೆ ಎದ್ದೊಳ್ತಾರೆ. ಸೊ ಆ ಟೈಮಲ್ಲಿ ನಾನು ಎಡಿಟಿಂಗು ಏನೇನು ಬೇಕೋ ಅದನ್ನು ಮಾಡ್ಕೊಳ್ತೀನಿ. ಸೊ ಮಧ್ಯಾಹ್ನ ಬೆಳಗ್ಗೆ ಒಂದು 10 ಗಂಟೆಯಿಂದ 1 ಗಂಟೆವರೆಗೂ ಅವ್ರ ಜೊತೆ ಆರಾಮಾಗಿ ತುಂಬ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಸೊ ಇದರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ನನಗೂ ಅದಿತಿ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಹೋಮ್ ಸ್ಕೂಲಿಂಗ್ ನಾನು ಲಿಸ್ಟೆಲ್ಲ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕಲಿಸ್ದಂಗೆ ಆಗುತ್ತೆ. ನಿಮ್ಮ ಮಕ್ಕಳು ತುಂಬ ಅಡಿಕ್ಷನ್ ಆಗಿಬಿಟ್ಟಿದ್ದಾರೆ ಅಥವಾ ತುಂಬ ಹಠ ಮಾಡ್ತಿದ್ದಾರೆ, ಯಾಕೆ ಹಠ ಇಷ್ಟು ಹಠ ಯಾಕೆ all of a sudden start ಆಗಿದೆ ಅನ್ನೋ ಕಾರಣಕ್ಕೆ ಮೊಬೈಲು ಒಂದು ರೀಸನ್ ಆಗಿರುತ್ತೆ. ದಯವಿಟ್ಟು ಮೊಬೈಲ್ನ ಸ್ಟಾಪ್ ಮಾಡಿ. And not only mobile, TV also harms ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ನ ಹಾರ್ಮ್ ಮಾಡುತ್ತೆ, ಅವರ ಸೋಷಲೈಸೇಷನ್ನ ತುಂಬ ಕಿತ್ಕೊಳ್ಳುತ್ತೆ ಈ ಒಂದು ಸ್ಕ್ರೀನ್. ದಯವಿಟ್ಟು ಸೋಷಲೈಸೇಷನ್ನು ಹಾಳಾಗುತ್ತೆ ಈ ಮೊಬೈಲಿಂದ. ದಯವಿಟ್ಟು mobile is not good. ಆದರೆ I tell you one thing, ಆದರೆ ಈಗ 2 ಇಯರ್ಸ್ ಆದಮೇಲೆ 20 ಮಿನಿಟ್ಸ್ ಕೊಡಬಹುದು. ಆ್ಯಂಡ್ ಏನು 6 ಇಯರ್ಸ್ ಆದಮೇಲೆ ಸಾಕಷ್ಟು ಒಂದು 1 ಅವರ್ ಅಷ್ಟು ಕೊಡ್ಬೋದು ಅಂತ ಹೇಳಿದ್ನಲ್ಲ. ಸೊ ಆ ಥರ ನೀವೇನಾದರೂ ನೀವು ಅಂದರೆ ಈಗ ಎಕ್ಸಾಂಪಲ್ ನಾನು ಅದಿತಿಗೆ ನನ್ನ ಅಂದರೆ ನನಗೆ ಗೊತ್ತಿದೆ ಈಗ ಕೊಕೊ ಮೆಲನ್ ತೋರಿಸ್ಬಾರ್ದು, it's really harmful for babies brain. ಬೇರೆ ಒಂದು ಯೂಟ್ಯೂಬಲ್ಲಿ ಒಂದು ಚಾನೆಲ್ಸ್ಗಳಿದೆ, ಮೋಡ್ ಆಫ್ ಚಾನೆಲ್ ಇದೆ, ಅದನ್ನು ಮಕ್ಕಳಿಗೆ ತೋರಿಸೋದ್ರಿಂದ ಎಜುಕೇಷ್ನಲ್ ಕಾಂಟೆಂಟ್ಗಳು ಅದು, ಓಕೆನಾ. ಸೊ ಆ ಎಜುಕೇಷ್ನಲ್ ಕಾಂಟೆಂಟ್ಗಳ ಬಗ್ಗೆ ನಿಮಗೆ ಏನಾದರೂ ವೀಡಿಯೋ ಬೇಕಿದ್ರೆ ಪ್ಲೀಸ್ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಸ್ವಲ್ಪ ಜಾಸ್ತಿ ವೀಡಿಯೋಸ್ ಬಂದರೆ ನಾನು ಅದ್ರ ಬಗ್ಗೆ, ಲೈಕ್ಸ್ ಬಂದರೆ ವೀಡಿಯೋಗೆ ನಾನು ಅದ್ರ ಬಗ್ಗೆ ವೀಡಿಯೋ ನಿಮಗೆ ಶೇರ್ ಮಾಡ್ತೀನಿ. ಅಟ್ಲೀಸ್ಟ್ ಅದನ್ನು ಕೊಡ್ಬೋದು. ನಾನು ಯಾಕೆ ಅದಿತಿಗೆ ಇವಾಗ ಕೊಡ್ತಿಲ್ಲ ಅಂತಂದರೆ she is completely okay to engage. ಈಗ ಎಕ್ಸಾಂಪಲ್ ನಾನು ಸೆಕೆಂಡ್ ಡೆಲಿವರಿ ಎಲ್ಲ ಆದಮೇಲೆ ಡೆಫಿನೆಟ್ಲಿ ನನಗೇನಾದರೂ ಕಷ್ಟ ಆದರೆ ನನಗೆ ಎಂಗೇಜ್ ಮಾಡೋದಕ್ಕೆ, ಈ ರೀತಿ ಎಂಗೇಜ್ ಮಾಡೋದಕ್ಕೆ ನನಗೆ ಕಷ್ಟ ಆದರೆ ಡೆಫಿನೆಟ್ಲಿ ನಾನು ಅದನ್ನು ನನಗೆ ಗೊತ್ತಿರೋದ್ರಿಂದ ಆ ಒಂದು ಯಾವ್ದನ್ನ ಕಾಂಟೆಂಟ್ನ ತೋರಿಸ್ಬೇಕು ಅದನ್ನು ನಾನು ತೋರಿಸೇ ತೋರಿಸ್ತೀನಿ. ಬಟ್ ಈಗಲೇ ತುಂಬ ಅಡಿಕ್ಷನ್ ಮಾಡಿಬಿಟ್ರೆ ಆ ಟೈಮ್ಗೆ ಇನ್ನೂ ಅಡಿಕ್ಷನ್ ಆಗಿಬಿಡ್ತಾರೆ ಅನ್ನೋ ಕಾರಣಕ್ಕೆ ನಾನು ಇವಾಗ ಬಿಡಿಸಿದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳ್ಕೊಂಡೆ ನಿಮ್ಮ ಹತ್ರ, ತುಂಬ ಚೇಂಜಸ್ನ ತೊಗೊಂಡು ಬರ್ತಾ ಇದ್ದೀನಿ ನಾನು. ಈಗ ಇನ್ನೇನು ಡೆಲಿವರಿಗೆ ನಾನು ಪ್ರಿಪೇರ್ ಆಗ್ತಿದ್ದೀನಿ. ನನ್ನ ಒಂದು Mom of two ಪೇರೆಂಟಿಗೆ ನಾನು ತುಂಬ ಪ್ರಿಪೇರ್ ಆಗ್ತಿದ್ದೀನಿ. ಸೊ ಅದು ಒಂದು ಕಾರಣ. ಈಗಲೇ ತುಂಬ, ಈಗ ಎಕ್ಸಾಂಪಲ್ ಈಗಲೇ ಒಂದು 20 ಮಿನಿಟ್ಸ್ ಅಂತ ಸೆಟ್ ಮಾಡಿದ್ರೆ ಆಮೇಲೆ ನನ್ನ ಕಂಪ್ಲೀಟ್ ಅಟೆನ್ಷನ್ ಅದಿತಿಗೆ ಇರೋದಿಲ್ಲ. ಸೆಕೆಂಡ್ ಬೇಬಿಗೂ ಪಾಪುಗೂ ನಾನು ಕೊಡಲೇಬೇಕಾಗುತ್ತೆ. ಆವಾಗ 40 ನಿಮಿಷ ಆಗುತ್ತೆ. ಹೋಗ್ತಾ ಹೋಗ್ತಾ ಬಿಹೇವಿಯರ್ ಜಾಸ್ತಿ ಆಗುತ್ತೆ. ಸೊ ಅವಾಗ ಇಂಟ್ರೊಡ್ಯೂಸ್ ಮಾಡಿದಾಗ 10 ನಿಮಿಷ ಆ ರೀತಿ, ಅವಾಗ ಅವ್ರಿಗೂ ಏನು ತೊಂದರೆ ಆಗೋದಿಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಮಕ್ಕಳಿಗೆ ಬಿಹೇವಿಯರ್ ಅವ್ರು ತೋರಿಸಿದ್ದಾರೆ ಅಂತಂದರೆ ಅವ್ರಿಗೂ ಏನು ಗೊತ್ತಿರೋದಿಲ್ಲ ಪಾಪ. ನಂಗೆ ಒಂದೊಂದ್ಸಲ ಅವ್ರು ಅಳ್ತಿದ್ರೆ ಏನಕ್ಕೆ ಅಳ್ತಿದ್ದಾರೆ, ಏನಾಗ್ತಿದೆ ಅವ್ರಿಗೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಆ್ಯಸ್ ಅ ಪೇರೆಂಟಾಗಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. So this is all about. And ನಿಮಗೆ ಅದು ಕಾಂಟೆಂಟ್ ಏನಾದರೂ ಬೇಕಿದ್ರೆ ಯಾವ ಒಂದು ಯೂಟ್ಯೂಬ್ ಚಾನೆಲ್ ಅಂತ ಹೇಳ್ಬೋದು, ಅದನ್ನು ತೋರಿಸೋದು ಕಾಂಟೆಂಟ್, ಎಜುಕೇಷ್ನಲ್ ಕಾಂಟೆಂಟ್ ಇರುವಂಥ ಚಾನೆಲ್ಸ್ಗಳನ್ನ ಮಕ್ಕಳಿಗೆ ತೋರಿಸ್ಬೋದು. ನಿಮಗೆ ಆ ವಿಡಿಯೋ ಬೇಕಿದ್ರೆ ಪ್ಲೀಸ್ ವಿಡಿಯೋನ ಜಾಸ್ತಿ ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಆ ಒಂದು ಕಾಂಟೆಂಟ್ ನಿಮಗೆ ಶೇರ್ ಮಾಡ್ತೀನಿ ಯಾವುದನ್ನ ಮಕ್ಕಳಿಗೆ ತೋರಿಸ್ಬೇಕು ಅಂತ. ಆ್ಯಂಡ್ ಪೇರೆಂಟಿಂಗ್ ರಿಲೇಟೆಡ್ ವೀಡಿಯೋಸ್ ಮತ್ತು ಬುಕ್ಸ್ನ, ಪೇರೆಂಟಿಂಗ್ ರಿಲೇಟೆಡ್ ಮೂವೀಸ್ನ ಯಾವುದನ್ನ ವಾಚ್ ಮಾಡ್ತಿದ್ದೀರಾ ಆ್ಯಂಡ್ ಬುಕ್ಗಳನ್ನ ಯಾವುದನ್ನ ರೆಫರ್ ಮಾಡಿದ್ದೀರಾ ಅಂತ ಕೇಳಿದ್ದೀರಾ, ಅದನ್ನು ನಾನು ಒಂದು ವೀಡಿಯೋ ಮಾಡ್ತೀನಿ, ಲಿಸ್ಟ್ ಮಾಡ್ಕೊಳ್ತೀನಿ ಎಲ್ಲನೂ ನಾನು ಪ್ರಿಪೇರ್ ಆಗಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಪ್ಲೀಸ್ ಮಕ್ಕಳಿಗೆ mobile addiction ಆಗಿದ್ರೆ ಸ್ಟಾಪ್ ಮಾಡಿ. ಏನೇನೋ ಇದೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಎಂಗೇಜ್ ಮಾಡ್ಬೋದು. ನಾನು ಖುಷಿ that Aditi is engaging in her own way. ಆರಾಮಾಗಿ ಎಂಗೇಜ್ ಆಗ್ತಾರೆ. ತುಂಬ ಟಾಯ್ಸ್ಗಳಿದೆ ಮಕ್ಕಳಿಗೆ ಅವರೇ ಎಂಗೇಜ್ ಆಗೋದಕ್ಕೆ. ನೀವು ನಮ್ಮ ರೂಮ್ ಬಂದು ನೋಡಿಬಿಟ್ರೆ ಹೇಗೆ ಏನು ಹೇಳ್ತೀರೋ ನನಗಂತೂ ಗೊತ್ತಿಲ್ಲ, ಅಷ್ಟು ಹರಡಿರುತ್ತೆ. I don't mind. ಕೆಲವೊಂದು ಸಲ ಮಧ್ಯರಾತ್ರಿ ನಿದ್ದೆ ಬರದೇ ಇದ್ದಾಗ ಕ್ಲೀನ್ ಮಾಡಿರ್ತೀನಿ, ಬೆಳಗ್ಗೆ ಎದ್ದಿದ ತಕ್ಷಣ ಕ್ಲೀನ್ ಮಾಡಿರ್ತೀನಿ. ಒಂದೊಂದು ಸಲ ಏನೋ ಕ್ಲೀನೇ ಮಾಡಿರೋದಿಲ್ಲ, ಜಸ್ಟ್ ಡಂಪ್ ಮಾಡಿ ತಿರ್ಗಾ ನಾಳೆ ಬೆಳಗ್ಗೆ ಅದನ್ನೇ ಹೇಳ್ಕೊಂಡಿರ್ತೀವಿ. ಸೊ ಈ ರೀತಿ ನಡೀತಾ ಇರುತ್ತೆ. Messy room, messy home is not determined your parenting. ನಿಮ್ಮ ಪೇರೆಂಟಿಂಗನ್ನ ಅದನ್ನು ಡಿಟರ್ಮೈನ್ ಮಾಡೋದೇ ಇಲ್ಲ. ನಿಮ್ಮ ಪೇರೆಂಟಿಂಗ್ ಡಿಟರ್ಮೈನ್ ಆಗೋದು ಮಗುವಿನ ಬೆಳವಣಿಗೆ. It is not about ಮಗುವಿನ ಬಿಹೇವಿಯರ್ನ, ಮಕ್ಕಳ ಬಿಹೇವಿಯರ್ ನಿಮ್ಮ ಪೇರೆಂಟಿಂಗ್ನ ಡಿಟರ್ಮೈನ್ ಮಾಡೋದಿಲ್ಲ. ಮಗುವಿನ ಬೆಳವಣಿಗೆ, ಮಗು ಹೇಗೆ ಬೆಳವಣಿಗೆ ಆಗ್ತಿದೆ, ಯಾವ ರೀತಿ ಸೋಷಿಯಲ್ ಸ್ಕಿಲ್ಸು, ಯಾವ ರೀತಿ ಅವರ ಒಂದು ಕಂಪ್ಲೀಟ್ ಓವರಾಲ್ ಡೆವಲಪ್ಮೆಂಟ್ ಇದೆ ಅನ್ನೋದು ಡಿಟರ್ಮೈನ್ ಆಗುತ್ತೆ ನಿಮ್ಮ ಪೇರೆಂಟಿಂಗ್ ಬಗ್ಗೆ. Don't take too much stress on messy home. ಏನಂತಾರೆ, ಯಾರು ಬಂದರೆ ಏನಂತಾರೆ, ಆ ರೀತಿ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಯಾರು ಏನು ಹೇಳಿದ್ರು ಏನು, ನಿಮ್ಮ ಮಗು ನಿಮಗೆ ಇಂಪಾರ್ಟೆಂಟು. ಸೊ ನಾನು ಅದನ್ನೇ ಯೋಚನೆ ಮಾಡೋದು. ಸೊ ನನಗಂತೂ ಖುಷಿ that Aditi is completely screen free. ಒಂದು ಹಾರ್ಡ್ಲಿ ಒಂದು not even ಎಷ್ಟು ಈಗ ಅದಿತಿಗೆ 26 ಮಂತ್ಸು. ಸೊ ಒಂದು ಏನೋ ಎಷ್ಟು ಅಂದರೆ ದಿನಾಗ್ಲೂ ತೋರಿಸ್ತಿರ್ಲಿಲ್ಲ, ಬಟ್ ಆದ್ರೂ ಒಂಥರ ಅಡಿಕ್ಷನ್ ಆಗ್ಬಿಟ್ಟಿತ್ತು. I am free of, Aditi is free of screen. ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ದಾರೆ. ನೀವೇ ನೋಡ್ಬೋದು, ಒಂದು 10-15 ಮಿನಿಟ್ಸಿಂದ ನಾನು ಮಾತಾಡ್ತಾನೆ ಇದ್ದೀನಿ, ನಿಮ್ಮ ಜೊತೆ ವೀಡಿಯೋ ಮಾಡ್ತಾನೆ ಇದ್ದೀನಿ. She is all right, completely all right. ಅಮ್ಮ ಮೊಬೈಲ್ ಕೊಡು ಅಥವಾ ಅವ್ರ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು ಅದೆಲ್ಲ ಏನೂ ಇಲ್ಲ. ಬುಕ್ಸ್ನ ಅವ್ರಿಗೆ ರೀಚ್ ಆಗೋದಕ್ಕೆ ಬಿಟ್ಟಿದ್ದೀನಿ, ಟಾಯ್ಸ್ನ ರೀಚ್ ಆಗೋದಕ್ಕೆ ಬಿಟ್ಟಿದ್ದೀನಿ. ಅವ್ರಿಗೆ ಯಾವ ಟಾಯ್ಸ್ ಬೇಕೋ ಅದರಲ್ಲಿ ಅದನ್ನು ತೊಗೊಂಡು ಅವ್ರು ಆಟ ಆಡ್ತಿರ್ತಾರೆ. ಏನಾದರೂ ಹೆಲ್ಪ್ ಕೇಳಬೇಕು ಅಂದರೆ ಹೆಲ್ಪ್ ಕೇಳ್ತಾರೆ. ನನ್ನ ಮಾಡಿ ಮೇಲೆ ಕರ್ಕೊಂಡು ಹೋಗ್ತೀನಿ, ಫ್ರೆಂಡ್ಸ್ಗಳನ್ನ ಮೀಟ್ ಮಾಡಿಸ್ತೀನಿ, ಆಟ ಆಡಿಸ್ತೀನಿ. ಸೊ ಈ ರೀತಿ social skills aspect and self fine motor, gross motor ಎಲ್ಲ ಒಂದು ಮೈಲ್ ಸ್ಟೋನಲ್ಲಿ ಅದಿತಿಯ ಒಂದು ಬೆಳವಣಿಗೆ ಒಂದು ನಡೀತಾ ಇದೆ. So I am very happy about screen. Yes, okay, thanks for watching ಹೇಳಿಬಿಡಿ, ಬಾಯ್ ಮಾಡಿಬಿಡೋಣ. ಮುದ್ದುಗೆ ಸರಿಯಾಗಿ ನಿದ್ದೆ ಆಗಿಲ್ಲ ಅನ್ಸುತ್ತೆ. ಅಷ್ಟು ನಿದ್ದೆ ಮಾಡಿದ್ರು ನಿದ್ದೆ ಆಗಿಲ್ಲ ಅಂತಂದ್ರೆ ಹಿಂಗೆ ಸ್ಯಾಡ್ ಆಗಿರೋದು. ಇಲ್ಲಾಂದ್ರೆ ಸ್ವಲ್ಪ ಇನ್ನೂ ಕ್ಯೂಟಾಗಿ ಕಾಣಿಸ್ತಾರೆ. ಯಾರು ಕ್ಯೂಟ್ ಆಗಿದ್ದಾರೆ? ಮಮ್ಮ ಕ್ಯೂಟ್ ಆಗಿದ್ದಾರಾ? ಅದಿತಿ ಕ್ಯೂಟ್ ಆಗಿದ್ದಾರಾ?
ಐತಿ.
ಏ ನೋ ನೋ ನೋ, ಮಮ್ಮ. Who is cute? ನನ್ನನ್ನು ಕೇಳು ಅದಿತಿ, ಯಾಕೆ ಇಷ್ಟು ಕ್ಯೂಟ್ ಆಗಿದ್ದೀರಾ ಅಂತ.
ಯಾಕೆ ಇಷ್ಟೊಂದು ಕ್ಯೂಟ್ ಆಗಿದ್ದೀರಾ?
ಶುಮ, ನೀವು ಯಾಕೆ ಇಷ್ಟು ಕ್ಯೂಟ್ ಆಗಿದ್ದೀರಾ?
ಸುಮ್ಮನೆ.
<laughs> ನಾವೊಂಥರ ಇದೇ ರೀತಿ ಮುದ್ದು ಥರ ಆಟ ಆಡ್ತಿರ್ತೀವಿ. ಎಸ್, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇದೇ ರೀತಿ ನಾನೇನೇನು ಟಿಪ್ಸ್ನ ಫಾಲೋ ಮಾಡ್ತಿದ್ದೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದೇ it's my intention. See you, tata, bye. Thanks for watching. Love you all.
Bye.
Bye.
Bye.